ಬಿಜೆಪಿ ನಾಯಕರಿಂದ ಚಾಮುಂಡಿ ಬೆಟ್ಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಡ್ಲಿ ಬಿಡಿ ಅವರು, ನಾವೇನ್ ಮಾಡೋಣ, ಏನ್ ಬೇಕಾದ್ರೂ ಮಾಡ್ಲಿ, ಬಿಜೆಪಿ ನಾಯಕರಲ್ವಾ, ಏನ್ ಬೇಕಾದ್ರೂ ಮಾಡಿದ್ರು ಕೂಡ ನಡೆಯುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಮಿರ್ಜಾ ಇಸ್ಮಾಯಿಲ್ ಮಹಾರಾಜರಂತೆ ಅಂಬಾರಿ ಮೇಲೆ ಕೂತು ಹೋಗಿದ್ರು, ಆಗ RSS ನವರು ಬಿಜೆಪಿ ಅವರು ಎಲ್ಲಿ ಹೋಗಿದ್ರು? ಹಾಗಾದ್ರೆ ನಿಸಾರ್ ಅಹ್ಮದ್ ಉದ್ಘಾಟನೆ ಮಾಡಿದ್ರು, ಆಗ ಎಲ್ಲಿ ಹೋಗಿದ್ರು? ಬಾನು ಮುಸ್ತಾಕ್ ಕನ್ನಡ ಸಾಹಿತಿಯವರು, ಬಾನು ಮುಸ್ತಾಕ್ ಅವರೇನಿದ್ದಾರೆ ಕನ್ನಡದ ಸಾಹಿತಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅರಿಶಿಣ ಕುಂಕುಮ ಬಗ್ಗೆ ಮಾತನಾಡ್ತಿದ್ದವರು ಇವರು, ಇವೆಲ್ಲವೂ ಕೂಡ ಗೊತ್ತಿಲ್ಲ ಅವರಿಗೆ. ಕನ್ನಡ ಮೇಲೆ ಪ್ರೀತಿ ಆಸಕ್ತಿ ಇಲ್ಲದೆ ಬರೆಯಲು ಸಾಧ್ಯನಾ? ಒಂದಿಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳಿಬೇಕು ಅಂತಂದ್ರೆ ಕನ್ನಡ ಮೇಲೆ ತುಂಬಾ ಅಭಿಮಾನ ಇರುತ್ತೆ, ಸುಮ್ಮನೆ ಬರೀತಾರ ಅದೆಲ್ಲವೂ ಕೂಡ. ಸೊ ಹಾಗಾಗಿ ಬೇರೆ ಧರ್ಮದವರನ್ನ ಅರಿಶಿಣ ಕುಂಕುಮ ಹಾಕಿಕೊಳ್ಳಿ ಅಂತಂದ್ರೆ ಹೇಗೆ? ಅರಿಶಿಣ ಕುಂಕುಮ ಹಾಕಿಕೊಳ್ಳೋದು ಅವರ ಧರ್ಮದಲ್ಲಿ ಇದೆಯಾ? ನೋಡಿ, ನೀವು ಹಿಂದೂಗಳಾಗಿ ಅಂತಂದ್ರೆ ಹೇಗೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಒಂದಿಷ್ಟು ಪ್ರಶ್ನೆಗಳನ್ನ ಮಾಡಿದ್ದಾರೆ. ನೋಡಿ, ಬಾನು ಮುಸ್ತಾಕ್ ಅವರ ವಿರುದ್ಧ ಯಾವುದೇ ಫತ್ವಾ ಹೊರಡಿಸಿಲ್ಲ, ಈ ಬಗ್ಗೆ ಅವರ ಧರ್ಮ ಗುರುಗಳೇ ಒಂದಿಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಧರ್ಮಸ್ಥಳ ಚಲೋ ಆಯಿತು, ಬಿಜೆಪಿ ನಾಯಕರ ಜೆಡಿಎಸ್ ನಾಯಕರ ಒಂದಿಷ್ಟು ಧರ್ಮಸ್ಥಳ ಚಲೋ ಆಯಿತು, ಅದಾದ ನಂತರ ಇದೀಗ ಚಾಮುಂಡಿ ಬೆಟ್ಟ ಚಲೋ. ಈಗಾಗಲೇ ಭಾನು ಮುಸ್ತಾಕ್ ಅವರ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದ ಹಾಗೆ ಬಿಜೆಪಿ ನಾಯಕರಾಗಿರ್ಬೋದು, ಜೆಡಿಎಸ್ ನಾಯಕರಾಗಿರ್ಬೋದು ಒಂದಿಷ್ಟು ಆಕ್ರೋಶಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬೇರೆ ಧರ್ಮದವರು. ಯಾಕಂದ್ರೆ ಇವರು ಕನ್ನಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಸ್ಲಾಂ ಧರ್ಮದಲ್ಲಿ ಒಂದಿಷ್ಟು ಮೂರ್ತಿ ಪೂಜೆ ಇಲ್ಲ, ಹೇಗೆ ಇವ್ರ ಕಡೆಯಿಂದ ನಾಡದೇವತೆ ಅಧಿದೇವತೆಯ ಪೂಜೆಯನ್ನ ಮಾಡಿಸ್ತೀರಿ ಅಂತ ಬಿಜೆಪಿ ನಾಯಕರ ಒಂದಿಷ್ಟು ವಾದ. ಒಂದು ಕಡೆ ಬಿಜೆಪಿ ನಾಯಕರು ಹೇಳ್ತಾರೆ ಅರಿಶಿನ ಕುಂಕುಮವನ್ನ ಇಟ್ಟುಕೊಂಡು ಬಂದು ಪೂಜೆಯನ್ನ ಮಾಡಿದ್ರೆ ನಾವು ಸ್ವಾಗತ ಅಂತ ಹೇಳ್ತಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಇಲ್ಲಿ ನೋಡಿ ಅರಿಶಿನ ಕುಂಕುಮ ಅನ್ನೋದು ಅವರ ಇಸ್ಲಾಂ ಧರ್ಮದಲ್ಲಿ ಇದೆಯಾ? ಅವ್ರು ಹಚ್ಕೊಂಡು ಬಂದ್ರೆ ಅವ್ರನ್ನ ಹಿಂದೂ ಆಗಿ ಅಂತ ನಾವು ಹೆಂಗೆ ಹೇಳೋಣ? ಕನ್ನಡ ಸಾಹಿತ್ಯದಲ್ಲಿ ಅವ್ರದೇ ಆದಂತ ಒಂದು ಇತಿಹಾಸವನ್ನ ರಚನೆ ಮಾಡಿದ್ದಾರೆ. ನಡೆ ಕನ್ನಡಕ್ಕೆ ಮೊದಲನೇ ಬೂಕರ್ ಪ್ರಶಸ್ತಿ ಬಂದಿದ್ದೆ ಅವರಿಂದ. ಸೊ ಹಾಗಾಗಿ ಅವರನ್ನ ನಾವು ಹಿಂದೂಗಳ ಆಗಿ ಅಂತ ನಾವು ಹೇಗೆ ಹೇಳಕ್ಕಾಗುತ್ತೆ? ಒಂದ್ ಕಡೆ ಚಾಮುಂಡಿ ಬೆಟ್ಟಕ್ಕೆ ಚಲೋ ಅಂತಾರೆ, ಆಯ್ತು ಮಾಡ್ಲಿ ಬಿಡಿ, ಅವ್ರು ಏನ್ ಬೇಕಾದ್ರೂ ಕೂಡ ಮಾಡಿದ್ರೆ ನಡೆಯುತ್ತೆ, ವಿಪಕ್ಷ ನಾಯಕರು ಅಂತಂದ್ಮೇಲೆ ಅವರ ಎಲ್ಲ ಮಾತುಗಳನ್ನ ನಾವು ಕೇಳಕ್ಕಾಗುತ್ತಾ ಅನ್ನುವಂಥ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮಾಡಲಿ ಪೆಪ್ಪ ಬೇಡ ಅಂದವ್ರು. ಈಗ ಮಿರ್ಜಾ ಇಸ್ಮಾಯಿಲ್ ಗೊತ್ತಾ ನಿಮಗೆ? ಏನಾಗಿದ್ರು? ಅವ್ರನ್ನ ಮಹಾರಾಜರು ಅಂಬಾರಿ ಮೇಲೆ ಕುಳ್ಳಿಸ್ಕೊಂಡು ಮೆರವಣಿಗೆ ಮಾಡ್ತಿದ್ರು. ಆಗ ಈ RSSನವರು BJPಯವರು ಎಲ್ಲಿ ಹೋಗಿದ್ರು? ಆಯ್ತಾ? ಈಗ ನಮ್ಮ ಇವನ್ ಕೈಲಿ 2017ರಲ್ಲಿ ಇದನ್ನು ಮಾಡಿಸ್ತು ನಿಸಾರ್ ಅಹಮದ್ ಕೈಲಿ. ಹಾಗೆ ಎಲ್ಲಿ ಹೋಗಿದ್ರು?
ಚಕಾರ ಅಂತಾರೆ ಸರ್, ಕುಂಕುಮದ ಬಗ್ಗೆ ಮಾತಾಡಿದ್ರು,
ಸರ್, ನಾಲ್ವಡಿಯವರ ಕಾಲದ
ಸರ್, ಅವ್ರದ್ದು ಅಲಿಗೇಷನ್ ಇರೋದು ಕನ್ನಡಾಂಬೆಯ ಕುಂಕುಮದ ಬಗ್ಗೆ ಅವ್ರ ತಕರಾರು ಇರೋದು.
ಅರ್ಶಿನ ಕುಂಕುಮ ಬಗ್ಗೆ ಮಾತಾಡಿದ್ರು,
ಈಗ ಕುಂಕುಮ ಅದು ಒಂದು ಬೇರೆ ಇಶ್ಯೂ.
ಮೇಡಮ್ ಮಾತಾಡಿದ ಭಾಷಣ.
ಕುಂಕುಮ ಇದು ಮಾತಾಡಿದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ,
ಮಾತಾಡಿದ್ರು, ವಿಡಿಯೋ ಇದೆ ಸರ್.
ಮಾತಾಡಿದ್ರೋ ಇಲ್ಲೋ ಗೊತ್ತಿಲ್ಲ. She is a writer in Kannada. She is a writer in Kannada. ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದಿರೋ ಕನ್ನಡ ಬರೆಯೋಕ್ಕಾಗತ್ತಾ? ಆಸಕ್ತಿ ಇಲ್ಲದಿರೋ ಬರೆಯೋಕ್ಕಾಗತ್ತಾ? ಪ್ರೀತಿ ಇಲ್ಲದಿರೋ ಬರೆಯೋಕ್ಕಾಗತ್ತಾ? ಹೇಳಿ ನೀವೇ. ಅವ್ರು ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ.
ಚಕಾರ ಸರ್, ಅರ್ಶಿನ ಕುಂಕುಮ ಮತ್ತೆ ಹೂ ಮುಡ್ಕೊಂಡು ಚಾಮುಂಡಿ ತಾಯಿಗೆ ಪೂಜೆ ಮಾಡ್ಲಿ, ಆತರ ಮಾಡಿದ್ರೆ ಚಕಾರ ಇಲ್ಲ ಅಂತ ಹೇಳ್ತಾ ಇದಾರೆ ಸರ್ ಅವರು,
ಪುನಃ ಅದನ್ನೇ ಅದು ಯಾರು
ಅಲ್ಲ, ಅರಿಷ್ಟ ಕುಂಕುಮ ಹಚ್ಕೊಂಡ್ ಬರ್ಲಿ ಭಾನು ಮುಷ್ತಾಕ್ ಅಂತ.
ಬಿಜೆಪಿ ಅವರು.
ಈಗ ಸೀಸೆ ಮುಸ್ಲಿಂ ಧರ್ಮದವರು ಲೇಡಿ ಅವಳು ಕನ್ನಡದಲ್ಲಿ ಬರೆದಿದ್ದಾರೆ. ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿ ಇದೆಯಾ? ಹಾಗಾದ್ರೆ ಇನ್ನೊಂದು ಧರ್ಮದವ್ರನ್ನ ನಾಡ ಹಬ್ಬ ಅಂತ ಮಾಡ್ತೀವಿ, ಮೈಸೂರು ದಸರಾ ನಾಡ ಹಬ್ಬ ಅಂತ ಇದೆ. ಇನ್ನೊಂದು ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದ್ರೆ, ಹಿಂದೂಗಳಾಗ್ಬಿಡಿ ನೀವು ಅಂತಂದ್ರೆ,
ಗೋಮಾಂಸ ತಿಂತಾರೆ ಅಂತ ಸರ್ ಅವ್ರ, ಗೋಮಾಂಸ ತಿನ್ಕೊಂಡ್ ಬರ್ತಾರೆ ಅವರು ಅಂತ
ಯಾರು ನೀನು ನೋಡಿದೀಯ?
ಅವ್ರು ಹೇಳೋದು.
ಅವ್ರ ಆರೋಪ
ಅವ್ರು ಹೇಳ್ತಾರಪ್ಪ, ನೀ ನೋಡಿದ್ದೇನೆಯಾ? ಮತ್ತೆ ನೋಡಿ ನಡಿ ಮತ್ತೆ.
ಸರ್. ಈಗ ಮುಸ್ಲಿಂ ಧರ್ಮದವ್ರು ಫತ್ವಾ ಹೊರಡಿಸಿದ್ದಾರೆ ಅಂತೇಳಿ ಸರ್, ಅವ್ರಿಗೆ ಭಾನು ಮುಷ್ತಾಕ್
ಅದೆಲ್ಲ ಸುಳ್ಳು ಹೇಳಿದಾರಲ್ಲ, ಮುಸ್ಲಿಂ ಗುರುಗಳು ಹೇಳಿದಾರಲ್ಲ, ಫತ್ವ ಏನು ಹೊರಡಿಸಿಲ್ಲ ನಾವು.
ಸಿಎಂ ಸಿದ್ದರಾಮಯ್ಯನವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ರು. ನೋಡಿ, ಅವರ ಧರ್ಮ ಗುರುಗಳು ಒಂದಿಷ್ಟು ಫತ್ವಾವನ್ನ ಹೊರಡಿಸಿದ್ದಾರೆ ಅನ್ನುವುದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಯಾಕಂದ್ರೆ ಫತ್ವಾವನ್ನ ಹೊರಡಿಸಿದ್ರೆ ಇಸ್ಲಾಂ ಧರ್ಮದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ನೋಡಿ ಅವರ ಧರ್ಮ ಗುರುಗಳೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಫತ್ವಾವನ್ನು ಹೊರಡಿಸಿಲ್ಲ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೊಂದು ಕಡೆ ನಿಸಾರ್ ಅಹಮದ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಮಿರ್ಜಾ ಇಸ್ಮಾಯಿಲ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ನೋಡಿ, ಈಗ ಅರಿಶಿಣ ಕುಂಕುಮವನ್ನ ಹಚ್ಕೊಂಡು ಬಾ ಅಂತಂದ್ರೆ ಅವ್ರನ್ನ ಹಿಂದೂಗಳಾಗಿ ಮಾಡ್ಬಿಡೋಣ, ಏನ್ ಕತೆ? ಅವ್ರು ನೋಡಿ, ಮೊದಲನೇದಾಗಿ ಇಸ್ಲಾಂ ಧರ್ಮದವರು, ಮುಸ್ಲಿಮರು. ಈಗ ಅವರನ್ನ ಒಂದಿಷ್ಟು ಉದ್ಘಾಟನೆಗೆ ನಾವು ಆಹ್ವಾನ ಮಾಡಿದ್ದೀವಿ ಅಂತ ಅಂದಮೇಲೆ ಅವರನ್ನ ನೀವು ಅರಿಶಿಣ ಕುಂಕುಮ ಹಚ್ಕೊಂಡ್ ಬನ್ನಿ, ಅವಾಗ ನಾವು ಉದ್ಘಾಟನೆ ಮಾಡಕ್ಕೆ ಬಿಡ್ತೀವಿ ಅನ್ನುವಂಥದ್ದು ಯಾವ ರೀತಿ ಲೆಕ್ಕಾಚಾರ? ನೋಡಿ, ಬಿಜೆಪಿ ನಾಯಕರ ಒಂದಿಷ್ಟು ಆರೋಪಗಳಿದಾವಲ್ಲ, ಬಿಜೆಪಿ ನಾಯಕರಾಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಆರ್ ಅಶೋಕ್ ಅವರಾಗಿರ್ಬೋದು. ಆರ್ ಅಶೋಕ್ ಅವರು ಕೂಡ ಒಂದಿಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ಗೋಮಾಂಸ ತಿನ್ನೋರ ಕೈಯಿಂದ ಇಲ್ಲಿ ಗೋಮಾಂಸ ತಿನ್ನೋರ ಕೈಯಿಂದ ನೀವು ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಆರ್ ಅಶೋಕ್ ಅವರು ಹೇಳ್ತಾರೆ. ಮತ್ತೊಂದು ಕಡೆ ಇಲ್ಲಿ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ಅರಿಶಿಣ ಕುಂಕುಮ ಹಾಗೂ ತಲೆಗೆ ಹೂವನ್ನ ಮುಡ್ಕೊಂಡು ಬಂದ್ರೆ ಮಾತ್ರ ನಾವು ಈ ದಸರಾ ಉದ್ಘಾಟನೆಗೆ ಚಾಲನೆ ಕೊಡೋದಕ್ಕೆ ನಾವು ಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಒಟ್ಟಾರೆಯಾಗಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಕಡೆ ಬಿಜೆಪಿ ನಾಯಕರು ಮಾತಾಡ್ತಾರೆ, ಇಲ್ಲಿ ದಸರಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮಾತಾಡ್ತಾರೆ. ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರುಗಳಾಗಿರ್ಬೋದು, ಒಟ್ಟಾರೆಯಾಗಿ ರಾಜಕಾರಣಿಗಳು, ರಾಜಕೀಯ ನಾಯಕರು ಯಾವ ರೀತಿಯಾಗಿ ರಾಜಕೀಯ ಮಾಡ್ತಾ ಇದ್ದಾರೋ ಅಥವಾ ಗೊತ್ತಿಲ್ವೋ, ಜನಸಾಮಾನ್ಯರಿಗೆ ಯಾವ ರೀತಿಯಾದಂತಹ ಒಂದಿಷ್ಟು ಸಂದೇಶಗಳನ್ನ ಕೊಡ್ತಾ ಇದ್ದಾರೋ ಅನ್ನೋದು ಕೂಡ ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು.